ಪಟ್ಲ ಫೌಂಡೇಶನ್ನ ಪಟ್ಲ ಯಕ್ಷಾಶ್ರಯ ಯೋಜನೆಯಂತೆ ದಾನಿಗಳ ನೆರವಿನೊಂದಿಗೆ ನಿರ್ಮಿಸಿದ ಮನೆಯನ್ನ ಬೈಂದೂರು ತಾಲೂಕಿನ ಶನೇಶ್ವರ ಮೇಳದ ಪ್ರಶಾಂತ್ ಅವರಿಗೆ ಹಸ್ತಾಂತರಿಸಲಾಯಿತು. ಬಡ ಬಗ್ಗರ ನೆರವಿಗೆ ಸದಾ ಮುಂದಾಗುವ ಎಂಆರ್ಜಿ ಗ್ರೂಪ್ ಕಂಪನಿಯ ಎಂಡಿ ಕೆ ಪ್ರಕಾಶ್ ಶೆಟ್ಟಿಯವರ ದೇಣಿಗೆ ಮನೆ ನಿರ್ಮಾಣಗೊಂಡಿದ್ದು, ಪಟ್ಲ ಸತೀಶ್ ಶೆಟ್ಟಿಯವರ ಕನಸಿನ ಯೋಜನೆಗೆ ಸಾರಥಿ ಸಾಥ್ ನೀಡುತ್ತಿದ್ದಾರೆ. ಈ ಬಗ್ಗೆ ಕಲಾವಿದ ಪ್ರಶಾಂತ್ ಸಂತಸದ ನುಡಿಗಳನ್ನಾಡಿದರು.
ಮನೆಯನ್ನು ನೀಡಲಿಕ್ಕೆ ಸಹಕಾರವನ್ನು ಕೊಟ್ಟಂಥ MRG ಗ್ರೂಪ್ನ ಚೇರ್ಮನ್ ರವರಾಗಿರ್ತಕ್ಕಂಥ ಕೊರಂಗ್ರಪಾಡಿ ಪ್ರಕಾಶ್ ಶೆಟ್ಟಿಯವರಿಗೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಪರವಾಗಿ ಅನಂತನಂತ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಬಹುಶಃ ಈ ಒಂದು ಕಾರ್ಯಕ್ರಮದ ಪ್ರಧಾನ ರೂವಾರಿಗಳು, ಪ್ರಧಾನ ನೇತೃತ್ವವನ್ನು ವಹಿಸಿಕೊಂಡಂಥವರು, ಬಡ ಯಕ್ಷ ಕಲಾವಿದರಿಗೆ ಒಂದು ಆಶ್ರಯವನ್ನು ನೀಡಿದಂಥ ಆಶ್ರಯದಾತ ಎಂದೆನಿಸಿಕೊಂಡಿರುವಂಥ ನಮ್ಮೆಲ್ಲರ ನೆಚ್ಚಿನ ಕರಾವಳಿಯ ಪ್ರಸಿದ್ಧ ಯಕ್ಷ ಭಾಗವತರಾಗಿರ್ತಕ್ಕಂಥ ಯಕ್ಷ ಧ್ರುವ, ಯಕ್ಷಗಾನ ಕ್ಷೇತ್ರದ ಧ್ರುವತಾರೆ ಎಂದೆನಿಸಿಕೊಂಡಿರತಕ್ಕಂಥ ಪಟ್ಲ ಸತೀಶ್ ಶೆಟ್ಟಿಯವರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಪ್ರಶಾಂತ್ರವರ ಕುಟುಂಬದ ಪರವಾಗಿ, ಕುಟುಂಬದ ಸದಸ್ಯರ ಪರವಾಗಿ.